ಯವ್ವ ಮಗಳ ಅಂಬಿಕಾ, ಅಂಬಿಕಾ,
ಅಪ್ಪ,
ಏನ್ ಮಾಡಕತ್ತಿದ್ದೇವ ಒಳಗೆ?
ಅಪ್ಪ ಒಳಗಡೆ ದೇವರ ಪೂಜೆ ಮಾಡ್ತಾ ಇದ್ದೆ.
ದೇವ್ರ ಪೂಜೆ ಮಾಡ್ತಾ ಇದೀಯ? ಆ ದೇವರಲ್ಲಿ ಏನಂತ ಕೇಳ್ಕೊಂಡೆವ?
ಅಪ್ಪ, ಆ ದೇವರ ಹತ್ರ ಏನಿದೆ ಅಪ್ಪ ನಾನು ಕೇಳುದು? ದೇವರು ತನ್ನ ರೂಪದಲ್ಲಿರುವ ತಂದೆನೇ ನನಗೆ ಕೊಟ್ಟಿದ್ದಾನೆ. ಆ ನನ್ನ ತಂದೆಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ನನ್ನ ತಂದೆ ಯಾವಾಗ್ಲೂ ನನ್ನ ಜೊತೆನೇ ನಗ್ನಗ್ತಾ ಇರ್ಲಿ ಅಂತ ಆಶೀರ್ವಾದ ಮಾಡೋ ಅಂತ ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದೆ ಅಪ್ಪ.
ಏನವ್ವ, ಮಾಡು ಕರ್ತವ್ಯನ ಮಾಡ್ತಾ ಇದ್ದೀನಿ, ದೇವ್ರಿಗೆ ಯಾಕವ್ವ ಹೋಲಿಸ್ತೀಯ? ನೋಡು ಮಗಳೇ, ನಾಳೆ ಮದುವೆಯಾಗಿ ಹೋದ್ಮೇಲೆ ಕೊಟ್ಟ ಮನೆಗೆ ಹುಟ್ಟಿದ ಮನೆಗೆ ಕೀರ್ತಿ ತರೋ ಮಗಳಾಗಂತ ನಿನ್ನ ಕೈ ಮುಗಿದು ಕೇಳ.
ಅಪ್ಪ, ಈ ನಿಮ್ ಮಗಳ ಮುಂದೆ ನೀವ್ ಯಾವತ್ತೂ ಕೈ ಮುಗ್ದು ಕೇಳ್ಕೋಬಾರ್ದು ಅಪ್ಪ. ಮಗಳೇ ಅಂಬಿಕಾ, ನೀನ್ ಇದೇ ರೀತಿಯಾಗಿ ಬಾಳ್ಬೇಕು, ಹೀಗೆ ಬದುಕ್ಬೇಕು ಅಂತ ನೀವು ನನಗೆ ತಿಳಿಸಿ ಹೇಳ್ಬೇಕು ಅಪ್ಪ.
ಹೌದು ಮಗಳೇ, ಯಾಕಂದ್ರೆ ಈ ಪ್ರಪಂಚ ತುಂಬಾ ಕೆಟ್ಟದ್ದು. ಈ ಪ್ರಪಂಚದಲ್ಲಿ ಹಣ ಕಳ್ಕೊಂಡ್ರೆ ಸಿಗಬಹುದು, ಆಸ್ತಿ ಕಳ್ಕೊಂಡ್ರೆ ಸಿಗಬಹುದು, ಆಸ್ತಿ ಅಂತಸ್ತೆಲ್ಲ ಕಳ್ಕೊಂಡ್ರೆ ಸಿಗಬಹುದು. ಆದ್ರೆ ಒಂದು ಹೆಣ್ಣು ಮಗಳು ತನ್ನ ಹೆಣ್ಣುತನನ ಕಳ್ಕೊಂಡ್ರೆ ಈ ಭೂಮಿ ಮೇಲೆ ಇದ್ದು ಸತ್ತಂತೆ. ಆ ರೀತಿ ಯಾವುದೇ ನನ್ನ ಮನೆತನಕ್ಕೆ ಕೊರತೆ ಕುಂದು ಬರಬಾರದು ಅನ್ನೋದು ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ.
ಅಪ್ಪ, ಈ ನಿಮ್ಮ ಮಗಳು ಯಾವತ್ತು ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ತರುವ ಮಗಳು ನಾನಾಗೋದಿಲ್ಲ ಅಪ್ಪ. ಒಂದ್ ವೇಳೆಗೆ ಏನಾದ್ರೂ ಈ ನಿಮ್ಮ ಮಗಳ ಜೀವಿತದಲ್ಲಿ ಅಂತಹ ಕೈಘಟನೆ ಘಟಿಸಿದ್ದೇ ಆದ್ರೆ ಈ ನನ್ನ ಮಾನಕ್ಕೋಸ್ಕರವಾಗಿ ನನ್ನ ಪ್ರಾಣವನ್ನೇ ತ್ಯಾಗ ಮಾಡ್ತೀನಿ ಹೊರತು ಈ ಮನೆತನಕ್ಕೆ ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ತರುವ ಮಗಳು ನಾನು ಆಗೋದಿಲ್ಲಪ್ಪ. ಇದು ನಿಮ್ಮ ಪಾದ ಸಾಕ್ಷಿಯಾಗಿ.
ಸಂತೋಷ ಆಯ್ತವ್ವ, ನನ್ನ ಮಗಳು ಮಾತಿನಲ್ಲಿ ತುಂಬಾ ಜಾಣೆ. ಆ ನೋಡವ್ವ, ನಿನ್ನ ಮದುವೆನ ಹೇಗೆ ಮಾಡ್ತೀನಿ ಗೊತ್ತಾ?
ಹೇಗ್ ಮಾಡ್ತೀಯಪ್ಪ?
ಧಾಮ್ ಧೂಮ್ ಅಂತ ಮಾಡ್ತೀನಿ.
ಸರಿಯಪ್ಪ, ನಿಮಗೆ ಹೇಗ್?
ಮದುವೆನ ಹೇಗೆ ಮಾಡ್ತೀನಿ ಅನ್ನೋದು ಹೇಳ್ತೀನಿ, ನೀನು ಕೇಳು.
ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮುಳುಗಲೇಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮುಳುಗಲೇಬೇಕು. ಹೊಸಬಾಳ ಹೊಸಲಲ್ಲಿ ನಸುನಾಚಿ ನಿಂತಾಗ ನಿಲ್ಲದೆ ನೋಡಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮುಳುಗಲೇಬೇಕು.
ರೇಷ್ಮೆ ಸೀರೆ ಉಟ್ಟು ಹೊಸ ಹೂವ ಮುಡಿಯಲಿಟ್ಟು ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಕಳ್ಳಿಯ ಹಾಗೆ ಮಲ್ಲಿಯ ಹಾಗೆ, ಕಳ್ಳಿಯ ಹಾಗೆ ಮಲ್ಲಿಯ ಹಾಗೆ ನಲ್ಲನ ನೀ ನೋಡು ನೋಟವು ಕಾಣುವ ತಾಳಲಾರೆ ನನ್ನ ಮುದ್ದು ಮಗಳೇ. ವಸಂತಕಾಲ ಬಂದಾಗ ಭಾವಚಿ ಬರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕನ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು.
ಹಿಂಗ್ ಮಾಡ್ತೀನಿ ನೋಡವ್ವ ಮದುವೆನ.
ಸರಿಯಪ್ಪ, ನಿನಗೆ ಹೇಗ್ ಸಂತೋಷನೋ ಹಾಗೆ ಮಾಡಿ.
ಆಯ್ತು ಮಗಳೇ. ನೋಡವ್ವ, ನನಗೆ ಭಾಳ ಕೆಲಸ ಐತಿ, ಗೌಡ್ರ ಮನೆಗೆ ಹೋಗ್ಬೇಕು, ಮಾರ್ಕೆಟ್ನಾಗ ಹೋಗ್ಬೇಕು, ಸಂತಿ ಮಾಡ್ಬೇಕು, ಭಾಳ ಕೆಲಸ ಐತವ. ನಾ ಮಾರ್ಕೆಟ್ ಕಡೆ ಹೋಗಿ ಬರ್ತೀನಿ, ನೀವು ಒಂದ್ ಸ್ವಲ್ಪ ಮನೆ ಕಡೆ ಹುಷಾರವ.
ಅಪ್ಪ, ನೀವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ಅಂದ್ರಿ ತಾನೇ?
ಹೌದು.
ನೀವು ಬರುವಾಗ ನನಗೆ ಇಷ್ಟವಾದ ಮಲ್ಲಿಗೆ ಹೂ ತೆಗೆದುಕೊಂಡು ಬನ್ನಿ ಅಪ್ಪ.
ಮಲ್ಲಿಗೋ ಅಣ್ಣ ತಂಗಿ ಒಂದ್ 2-3 ಮೊಳ ತಗೊಂಬರ್ಲೆ?
ಇಲ್ಲಪ್ಪ, ನನ್ಗೆ ಇಷ್ಟು ಬೇಕು.
ಇಷ್ಟು ಬೇಕಾ? ಅಟ್ಟಂತೂ ಒಂದ್ ಏನ್ ಮಾಡಕ್ಕವ?
ಅಪ್ಪ, ನೀವು ನನ್ಗೆ ಮದುವೆ ಮಾಡ್ತಾ ಇದ್ರ ತಾನೇ?
ಹೌದು.
ಬೆಂಗಳೂರಿಂದ ನನ್ನ ಎಲ್ಲ ಫ್ರೆಂಡ್ಸ್ ಬರ್ತಾರೆ, ಅವ್ರೆಲ್ರಿಗೂ ಬೇಕಪ್ಪ.
ಅಂದ್ರೆ ಬೆಂಗಳೂರಿಂದ ಗೆಳತಿಯರು ಬರ್ತಾರೋ, ಅವ್ರಿಗೆಲ್ಲ ಹೂ ಬೇಕು. ಆಯ್ತವ, ಆ ಹೂವಿನ ಪುಟ್ಟಿನ ಖರೀದಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಸರಿ ಅಪ್ಪ,
ಆಯ್ತು, ಮನೆ ಕಡೆ ಹುಷಾರವ, ನಾನು ಹೋಗಿ ಬರ್ತೀನಿ.
ಆಯ್ತಪ್ಪ. ಅಪ್ಪ
ಏನಾತವ?
ಅಪ್ಪ, ನಿನ್ನ ಗೌಡ್ರ ಮನೆ ಹತ್ರ ಹೋದ್ರೆ ಬೇಗ ಬರೋದೇ ಇಲ್ಲ, ಅದಕ್ಕೆ ಬೇಗ ಬಂದ್ಬಿಡಪ್ಪ.
ಆಯ್ತವ, ದಿನಾಲು ತಡವಾಗಿ ಬರ್ತಾ ಇದ್ದೆ, ಆದಷ್ಟು ಬೇಗನೆ ಬರ್ತೀನಿ.
ಸರಿ ಅಪ್ಪ.
ಆಯ್ತು, ಹೋಗಿ ಬರ್ಲವ?
ಹಾ ಆಯ್ತಪ್ಪ.
ಮನೆ ಕಡೆ ಹುಷಾರಮ್ಮ.
ಅಪ್ಪ ಅಪ್ಪ, ನನ್ಗೆ ಯಾಕೋ ಇವತ್ತು ನಿಮ್ಮನ್ ಕಳ್ಸೋದಕ್ಕೆ ಮನ್ಸೇ ಬರ್ತಾ ಇಲ್ಲ ಅಪ್ಪ. ಅಪ್ಪ, ಇವತ್ತು ಯಾಕೋ ನನ್ಗೆ ನಿಮ್ ಜೊತೆ ಸೇರಿ ಊಟ ಮಾಡ್ಬೇಕು, ನಿಮ್ ಕೈ ತುತ್ತು ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ ಅಪ್ಪ. ಅಪ್ಪ, ಬೇಗ ಬಂದ್ಬಿಡಪ್ಪ, ಇವತ್ತು ಒಂದಿನ ಇಬ್ರು ಒಟ್ಟಿಗೆ ಸೇರಿಯೇ ಊಟ ಮಾಡೋಣ.
ಆಯ್ತು ಮಗಳೇ, ನಿನ್ನ ಆಸೆನೇ ನನ್ನ ಆಸೆ, ಆದಷ್ಟು ಬೇಗನೆ ಬರ್ತೀನಿ. ಗೌಡ್ರ ಮನೆಗೆ ಭೇಟಿಯಾಗಿ ನಿನಗೆ ಹೂ ತಗೊಂಡು ಆದಷ್ಟು ಬೇಗ ಬರ್ತೀನಿ. ಬಂದ ತಕ್ಷಣ ಊಟ ಮಾಡು.
ಬೇಗ ಬಂದ್ಬಿಡಪ್ಪ.
ಹೋಗಿ ಬರ್ಲಾ? ಮನೆ ಕಡೆ ಹುಷಾರವ.
ಸರಿ ಅಪ್ಪ.
ಮಗಳೇ, ನಾಳೆ ನೀನು ಮದುವೆಯಾಗಿ ಹೋದ್ಮೇಲೆ ಈ ನಿನ್ನ ತಂದೆ ಮತ್ತೆ ಒಬ್ಬಂಟಿ ಆಗಿಬಿಡ್ತೀನಲ್ಲವ.
ಅಪ್ಪ, ಯಾಕಪ್ಪ ನಿನ್ ಮನ್ಸಿಗೆ ಇಷ್ಟೊಂದು ನೋವು ಮಾಡ್ಕೊಂಡು ಮಾತನಾಡ್ತಾ ಇದೀಯಾ? ಯಾವತ್ತು ಒಂದು ಹೆಣ್ಣು ಹುಟ್ಟುತ್ತೋ ಆ ಹೆಣ್ಣಿಗೆ ಇನ್ನೊಂದು ಮನೆ ಅಂತ ಆವಾಗ್ಲೇ ನಿಶ್ಚಯವಾಗಿರುತ್ತೆ ಅಪ್ಪ. ಹೆಣ್ಣು ತನ್ನ ತವರ ಮನೆಯಲ್ಲಿ ಎಷ್ಟೇ ದಿನಗಳ ಕಳೆದ್ರು ಕೂಡ ಅವಳಿಗೆ ಶಾಶ್ವತವಾದಂತ ಒಂದು ಸ್ಥಾನ, ಒಂದು ಬೆಲೆ ಸಿಗೋದು ಅವಳ ಗಂಡನ ಮನೆಯಲ್ಲಿ ಅವಳು ಜೀವಿಸಿದಾಗ ಮಾತ್ರ ಅಪ್ಪ. ಅಪ್ಪ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಏನು ಮಗಳೇ?
ಈ ನಿಮ್ ಮಗಳು ಈ ಮನೆನ ಬಿಟ್ಟು ಇನ್ನೊಂದ್ ಮನೆ ಬೆಳಗೋದಕ್ಕೆ ಇನ್ನೊಂದು ಮನೆಗೆ ಹೋಗ್ಬೋದು ಹೊರತು ಅಪ್ಪನ್ ಮನ್ಸಿಂದ, ಅಪ್ಪನ್ ಪ್ರೀತಿಯಿಂದ ಯಾವತ್ತೂ ಈ ಮಗಳ ದೂರ ಹೋಗೋದಿಲ್ಲಪ್ಪ.
ತುಂಬಾ ಜಾಣಿ ನನ್ನ ಮಗಳು. ಆಯ್ತವ, ಹಾಗೆ ಮಾಡ್ತೀನಿ, ಆದಷ್ಟು ಬೇಗನೆ ಬಂದ್ಬಿಡ್ತೀನಿ.
ಸರಿ ಅಪ್ಪ, ಆಯ್ತಪ್ಪ.
ಮನೆ ಕಡೆ ಹುಷಾರವ.
ರುದ್ರ, ಮತ್ತೇನು ಮಗಳ ಮದ್ವೆ ನೇಮಿಸಿದ್ಯಂತೆ?
ಅಣ್ಣ, ಮಗಳ ಮದ್ವೆ ಗೊತ್ತು ಮಾಡಿದೀಯಂತೆ, ವರ ಯಾರೋ ಅಂತ ಹೇಳಲೇ ಇಲ್ಲ.
ಹೌದ್ರಿಯಪ್ಪ. ಅದಾನಲ್ರವ, ನಮ್ಮ ತಂಗಿ ಮಗ ಅರವಿಂದ್ರಿಯವ, ಅವನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ವಿಚಾರ ಮಾಡೇನ್ರಿ.
ಹಾ, ಮತ್ತೆ ಈ ವರದಕ್ಷಿಣೆ ವರೋಪಚಾರಕ್ಕೆಲ್ಲ ಏನ್ ಮಾಡ್ತಾ ಇದೀಯ ಅಣ್ಣ?
ಅವರ ನಾವಂತೂ ತುಂಬಾ ಬಡವರು, ವರದಕ್ಷಿಣೆ ಅಂತೂ ಏನು ಬೇಡ ತಿಳನ್ರಿ, ಕಾಯಿ ಕನ್ಯಾಟ ಕೊಟ್ಬಿಡ್ರಿ, ಮದುವೆ ಮಾಡ್ಕೋತಾನಂತೇಳಿ.
ಏನಣ್ಣ ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನೀನ್ ಆ ರೀತಿ ಮಾಡೋದಕ್ಕಾಗತ್ತಾ? ನಿನ್ಗೇನೊಂದು 10 ಜನ ಮಕ್ಳಿದಾರೇನಣ್ಣ? ಇರೋದು ಒಬ್ಳೇ ಒಬ್ಳು ಮಗಳು. ಹೆಣ್ಮಗುನ ಮದ್ವೆ ಮಾಡಿ ತವ್ರ ಮನೆಯಿಂದ ಗಂಡನ ಮನೆ ಕಳಿಸ್ಬೇಕಾದ್ರೆ ಯಾರಾದ್ರೂ ಬರಿಗೈಯಿಂದ ಕಳಿಸ್ತಾರ ಅಣ್ಣ? ನೀನೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ತಾಯಿ ಇಲ್ದೇ ಇರೋ ನಿನ್ನ ಮಗಳಿಗೆ ನಾವಿಬ್ರು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಬಂಗಾರದ ಒಡವೆನ ಉಡುಗೊರೆಯಾಗಿ ಕೊಡ್ತೀವಿ, ಅದನ್ನ ತಗೊಂಡು ಹೋಗೋಣ.
ಆಯ್ತ್ರಿ ಅವ್ವ, ತಾಯಿ ಕಳ್ಕೊಂಡ ತಬ್ಬಲಿ ಆದ ನನ್ನ ಮಗಳಿಗೆ ಇವತ್ತು ತಾಯಿ ಸ್ವರೂಪದಲ್ಲಿ ನೀವೆಲ್ಲ ಮಾಡ್ತೀನಿ ಅಂದ್ರೆ ನಾನು ಬೇಡ ಅನ್ನಕ್ಕಾಗೋದಿಲ್ಲ.
ಅಷ್ಟೇ ಅಲ್ಲ ಅಣ್ಣ, ನಿನ್ನ ಮಗಳ ಮದ್ವೆಗೆ ಬೇಕಾಗಿರೋ ಧಾರೆ ಸೀರೆ, ಎಲೆ ಅಡಿಕೆ, ತಾಳಿ ಸಹಿತ ನಮ್ಮ ಮನೆಯಿಂದಾನೇ ಬರುತ್ತೆ.
ಆಯ್ತ್ರಿ ಅವ್ವ, ನಿಮ್ಮ ಸಂತೋಷನ ನನ್ನ ಸಂತೋಷ ರೀ ಅವ್ವ.
ಮದ್ವೆ ಸ್ವಲ್ಪ ಖರ್ಚಿಗೆ ದುಡ್ಡು ತೆಗೆದು ನೋಡು ರುದ್ರ, ಮದ್ವೆನ ಎಲ್ಲಿ ಇಟ್ಕೋಬೇಕಂತ ಮಾಡಿದೀಯಾ?
ಅಲ್ಲೇ ಊರಾಗ ದೇವಸ್ಥಾನ ಐತ್ರಿಯಪ್ಪ, ಮನಿ ಹತ್ರ.
ಹಾ,
ಅದ ದೇವಸ್ಥಾನದಾಗ ಮಾಡಿ ಮುಗಿಸ್ಬೇಕಂತ ಮಾಡಿದ್ರಿ.
ಆಯ್ತು, ಒಳ್ಳೇದಾಯ್ತು. ಎಲ್ಲ ಸಂಬಂಧಿಕರು ಬರೋದಕ್ಕೆ ಅನುಕೂಲ ಆಗತ್ತೆ.
ಹ್ಞೂನ್ರಿಯಪ್ಪ.
ನೋಡು, ಯಾವುದೇ ರೀತಿ ಕುಂದು ಕೊರತೆ ಆಗ್ಬಾರ್ದು.
ಆಯ್ತ್ರಿಯಪ್ಪ, ಆಯ್ತ್ರಿಯಪ್ಪ,
ಮದ್ವೆನ ಅಚ್ಚುಕಟ್ಟಾಗಿ ಮಾಡೋಣ. ನಿನ್ನ ಮಗಳು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ಮದ್ವೆನ ಧಾಮ್ ಧೂಮ್ ಅಂತ ಮಾಡೋಣ. ಯಾವ್ದ್ರ ಬಗ್ಗೆನೂ ವಿಚಾರ ಮಾಡ್ಬೇಡ.
ಆಯ್ತ್ರಿಯಪ್ಪ. ನಿಮ್ಮ ಸಂತೋಷನ ನನ್ನ ಸಂತೋಷ ಅಂದ್ಮೇಲೆ ಅಪರ ಇನ್ನೊಂದು ವಿಷಯ ಮರ್ತೇನ್ರಿ.
ಏನು?
ತಂಗಿ ಮದುವೆಯಾಗ ಅಣ್ಣಿದ್ರ ಎಷ್ಟು ಚಲೋ ಆಗ್ತೈತಿ ಅಲ್ರಿ, ಚಿಕ್ಕದನ್ನೇ ಅಹಂಕಾರ ಸರ್.
ಓ ಹೌದಲ್ವಾ? ಆಯ್ತಾಯ್ತು, ಮಾಂತೇಶನಿಗೆ ನಾನೇ ಫೋನ್ ಮಾಡಿ ಹೇಳ್ತೇನೆ.
ಆಯ್ತ್ರಿಯಪ್ಪ. ಅಪರ ನನಗ ಇನ್ನ ಭಾಳ ಕೆಲಸ ಐತ್ರಿ. ಮಾರ್ಕೆಟ್ನಾಗ ಹೋಗ್ಬೇಕು, ಸಂತಿ ತರಬೇಕು, ಪೆಂಡಲ್ದವ್ರಿಗೆ ಹೇಳ್ಬೇಕು, ಮೈಕ್ದವ್ರಿಗೆ ಹೇಳ್ಬೇಕು, ಪೈ ಪಾವನವ್ರಿಗೆಲ್ಲ ಹೇಳ್ಬೇಕ್ರಿಯಪ್ಪ.
ಆಯ್ತಾಯ್ತು, ಎಲ್ಲ ವ್ಯವಸ್ಥೆನ ಮಾಡೋಕ್ ಹೋಗೋಣ.
ನಾ ಬರ್ತೇನ್ರಿಯಪ್ಪ, ಮತ್ತೆ ಬಂದ್ ಕಾಣ್ತೇನ್ರಿ.
ಸರಿ ಸರಿ, ಆಯ್ತಾಯ್ತು.
ಛೇ, ಅವಂದೇನೋ ಅವಸರದ ಕೆಲಸ ಅಂತ ಹೊರಟೆ ಬಿಟ್ಟ, ನಾನೇ ಹೋಗಿ ಕೊಟ್ಟು ಬರ್ತೀನಿ ಕೊಡು.
ಸರಿ, ಹುಷಾರಾಗಿ ಹೋಗಿ ಬನ್ನಿ. ನನ್ನ ಮದ್ವೆಗೆ ಏನ್ ಬೇಕೋ ಅದೆಲ್ಲ ತಯಾರಿ ಮಾಡ್ಕೋತೀನಿ. ಆಮೇಲೆ ನಾವಿಬ್ರು ಹೋಗಿ ತಗೊಂಡ್ ಬಂದ್ಬಿಡೋಣ.
ಸರಿ ಸರಿ, ಆಯ್ತಾಯ್ತು.
ಬೇಗ ಬಂದ್ಬಿಡಿ.
ಮತ್ತೇನ್ ಮಾಂತೇಶ, ಎಷ್ಟು ಬೇಗ ಬಂದ್ಬಿಟ್ಟೆ?
ಅಮ್ಮ ಫೋನ್ ಮಾಡಿದ್ರು, ಅದೇನೋ ನಾಳೆ ರುದ್ರ ಅಂಕಲ್ ಮಗಳ ಮದ್ವೆ ಅಂತೆ.
ಓ, ನಾನು ಹೇಳ್ಬೇಕನ್ನೋ ಅಷ್ಟರಲ್ಲಿ ಎಲ್ಲ ವಿಷಯನ ನಿಮ್ಮಮ್ಮ ನಿನ್ ಮುಂದೆ ಹೇಳೇ ಬಿಟ್ಟಿರ್ತಾಳೆ.
ಹೌದು, ತಾವೆಲ್ಲಿ ಹೊರಟಿದ್ದೀರಾ?
ಅದೇ ನಾಳೆ ರುದ್ರನ ಮಗಳ ಮದುವೆ ಅಲ್ವಾ, ಅದಕ್ಕೆ ಸ್ವಲ್ಪ ಖರ್ಚಿಗಂತ ದುಡ್ಡು ಕೊಟ್ಟು ಬರ್ಲಿಕ್ಕೆ ಹೊರಟಿದ್ದೆ.
ಹ್ಮ್ ಹ್ಮ್ ಅಲ್ಲ ಬಜೆ, ಮನೆಯಲ್ಲಿ ಕೈಗೊಂದು ಕಾಲ್ಗೊಂದು ಆಳಿರ್ಬೇಕಾದ್ರೆ ನೀವ್ಯಾಕೆ ಹೋಗ್ಬೇಕು?
ಏ, ನಮ್ಮ ಮನೆ ಮದುವೆ ಕಣೋ, ನಾವೇ ಮುಂದೆ ನಿಂತು ಎಲ್ಲ ವ್ಯವಸ್ಥೆ ಮಾಡ್ಬೇಕಾಗತ್ತೆ.
ಹೌದಲ್ಲ, ನಾನು ನಿಮ್ಮ ಮಗ ತಾನೆ, ನಾನು ಹೋಗಿ ದುಡ್ಡು ಕೊಟ್ಟು ಬರ್ತೀನಿ, ನೀವು ಬ್ಯಾಗ್ ತಗೊಂಡು ಮನೆಗೆ ಹೋಗಿ.
ಅಲ್ಲ, ದೂರದಿಂದ ಬಂದಿದೀಯಾ, ದೂರದ ಪ್ರಯಾಣ ಬೇಸತ್ತಿರ್ಬೇಕು. ಮನೆಯಲ್ಲಿ ನಿಮ್ಮಮ್ಮ ದಾರಿ ಕಾಯ್ತಾ ಇದ್ದಾಳೆ, ನೀನು ಹೋಗು, ನಾನು ಹೋಗ್ಬರ್ತೀನಿ.
ಅಲ್ಲ ಅಪ್ಪಾಜಿ, ನಾನೇನು ಬೇಸೋದಕ್ಕೆ ನಡೀತಾ ಬಂದಿಲ್ವಲ್ಲ, ಬಸ್ಸಿಗೆ ತಾನೇ ಬಂದಿದ್ದು, ನಾನು ಹೋಗಿ ದುಡ್ಡು ಕೊಟ್ಟು ಬರ್ತೀನಿ.
ಹೌದಾ? ಅಲ್ಲ, ನೀ ರುದ್ರನ ಮನೆ ನೋಡಿಲ್ವಲ್ಲ?
ಹಿಂದೊಂದ್ಸಲಿ ನೋಡಿದ ಹಾಗಿದೆ, ಯಾರನ್ನಾದ್ರೂ ಕೇಳ್ತಾ ಹೋಗ್ತೀನಿ.
ಹೌದಾ? ಸರಿ ಆಯ್ತು. ಹಾಗೆ ರುದ್ರನ ಕೇಳಿದೆ ಅಂತ ಹೇಳು. ಅದೇನೋ ಹೇಳ್ತಾ ಇದ್ಲು ನಿಮ್ಮಮ್ಮ, ದಾರೆ ಸೀರೆ ವಸ್ತ್ರ ಒಡವೆ ತೆಗೆದುಕೊಂಡು ಹೋಗೋಣ ಅಂತ. ನೀನು ಹೋಗುವಷ್ಟ್ರಲ್ಲಿ ನಾನು ಬರ್ತೀನಿ.
ಸರಿ ಅಪ್ಪಾಜಿ, ಎಲ್ಲ ವಿಷಯ ಅಂಕಲ್ ತಿಳಿಸಿ ದುಡ್ಡು ಕೊಟ್ಟು ಬರ್ತೀನಿ.
ಸರಿ ಸರಿ ಆಯ್ತು.